ಈ ಗುಹೆನಲ್ಲಿ ಹದಿನಾಲ್ಕು ಪುಣ್ಯಕ್ಷೇತ್ರಗಳಿಗೆ ಹೋಗೋಕೆ ಸುರಂಗ ಮಾರ್ಗ ಇದೆಯಂತೆ. ಅಂದ್ರೆ ಹದಿನಾಲ್ಕು ಜಾಗಕ್ಕೆ, ಹದಿನಾಲ್ಕು ಪುಣ್ಯಕ್ಷೇತ್ರಗಳಿಗೆ ಈ ಒಂದು ಗುಹೆ ಮೂಲಕ ಹೋಗೋಕೆ ದಾರಿ ಇದೆಯಂತೆ.
ನೋಡಿ, ಇಲ್ಲಿ ಶ್ರೀಶೈಲಕ್ಕೆ ದಾರಿ ಇದೆ. ನೋಡಿ, ಇಲ್ಲಿ ಶ್ರೀಶೈಲಕ್ಕೆ ದಾರಿ ಇಲ್ಲಿದೆ. ಇದು ಸುರಂಗ ಮಾರ್ಗ. ಶ್ರೀಶೈಲಕ್ಕೆ ಒಂದ್ಸಲ ಸ್ವಲ್ಪ ದೂರ ಹೋಗಿ ಬರೋಣ. ನಿಜವಾಗ್ಲೂ ದಾರಿ ಇದೆಯಾ? ನನ್ನ ಪ್ರಕಾರ ಎಲ್ಲ ಮುಚ್ಚೋಗಿದೆ. ಇಲ್ಲ, ಇದೆ ಗುರು, ಇಲ್ಲಿದೆ ದಾರಿ ಆ್ಯಕ್ಚುಲಿ. ನೋಡಿ, ಇದು ಯಾಗಂಟಿಗೆ ಅಂತ ಹಾಕಿದ್ದಾರೆ ದಾರಿ. ಇಲ್ಲಿಂದ ಯಾಗಂಟಿಗೆ ಹೋಗುತ್ತಂತೆ ದಾರಿ, ಗುಹೆ. ನೋಡಿ, ಇಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಕುತ್ಕೊಂಡು ಕಾಲಜ್ಞಾನವನ್ನ ಬರಿತಿದ್ರಂತೆ.
ಅಲ್ಲಿ ಕಾಲಜ್ಞಾನಿ ವೀರ ಬ್ರಹ್ಮೇಂದ್ರ ಸ್ವಾಮಿಯವರು ಸ್ವತಃ ಅವರೇ ಈ ಒಂದು ಸ್ಥಳದಲ್ಲಿ ಕೂತು ಕಾಲಜ್ಞಾನವನ್ನು ಬರಿತಿದ್ರಂತೆ ತಾಳೆಗರಿಗಳಲ್ಲಿ ಒಂಬತ್ತನೇ ಶತಮಾನದಲ್ಲಿ. ಸೊ ಹಂಗಾಗಿ ಅವರ ಒಂದು ಮೂರ್ತಿಯನ್ನು ಅವ್ರು ಎಲ್ಲಿ ಕಾಲಜ್ಞಾನವನ್ನು ಬರಿತಿದ್ರು, ಸೊ ಅದೇ ಜಾಗದಲ್ಲಿ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಈ ವೀರ ಬ್ರಹ್ಮೇಂದ್ರ ಸ್ವಾಮಿಯವ್ರದ್ದು ಒಂದು ಕಥೆ ಇದೆ. ಇವರು ಬನಗನಪಲ್ಲಿ ಅನ್ನೋ ಊರಲ್ಲಿ ಅಕ್ಕಮಾಂಬ ಅಂತಕ್ಕಂಥ ಒಬ್ರು ಮಹಿಳೆ ಮನೇಲಿ ಹಸು ಮೇಯಿಸೋ ಕೆಲಸವನ್ನ ಮಾಡ್ತಿರ್ತಾರಂತೆ. ಸೊ ಇವರು ಡೈಲಿ ಹಸುಗಳನ್ನ ಮೇಯ್ಸೋಕೆ ಅಂತ ಒಂದು ರವ್ವಲ್ಕೊಂಡ ಅಂತಕ್ಕಂಥ ಒಂದು ಜಾಗಕ್ಕೆ ಕರ್ಕೊಂಡೋಗ್ಬಿಟ್ಟು ಹಸುಗಳನ್ನ ಹಸುಗಳನ್ನ ಮೇಯಕ್ಕೆ ಬಿಡ್ತಿದ್ರಂತೆ. ಮೇಯಕ್ಕೆ ಬಿಟ್ಬಿಟ್ಟು ಅವುಗಳ ಸುತ್ತ ಒಂದು ವೃತ್ತವನ್ನ ಬರಿತಿದ್ರಂತೆ, ಒಂದು ಸರ್ಕಲ್ಲು. ಆ ಸರ್ಕಲ್ ಒಳಗಡೆ ಯಾವುದೇ ಪ್ರಾಣಿಗಳು, ಅಂದ್ರೆ ಕಾಡಲ್ವಾ ಅದು, ಸೊ ಹಂಗಾಗಿ ಯಾವುದೇ ಪ್ರಾಣಿ ಆಗಲಿ ಅಥವಾ ಯಾವುದೇ ದುಷ್ಟಶಕ್ತಿ ಆಗಲಿ ಆ ಒಂದು ಸರ್ಕಲ್ ಒಳಗಡೆ ಸುಳಿತಿರ್ಲಿಲ್ವಂತೆ. ಸೊ ಹಸುಗಳ ಸುತ್ತ ಆ ಒಂದು ಸರ್ಕಲ್ನ ವೃತ್ತವನ್ನ ಬರೆದ್ಬಿಟ್ಟು ಅವರು ಅಲ್ಲೇ ಪಕ್ಕದಲ್ಲಿ ಅರಳಿ ಮರ ಇತ್ತಂತೆ, ಅದ್ರ ಪಕ್ಕದಲ್ಲಿ ಒಂದು ಗುಹೆ, ಆ ಗುಹೆನಲ್ಲಿ ಕುತ್ಕೊಂಡು ಇವರು ಕಾಲಜ್ಞಾನವನ್ನ ಬರಿತಿದ್ರಂತೆ. ಒಂದ್ಸಲ ಊರವರೆಲ್ಲ ಹಸುಗಳನ್ನ ಸರಿಯಾಗಿ ಮೇಯಿಸ್ತಿಲ್ಲ ಇವರು ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾರೆ ಅಕ್ಕಮಾಂಬ ಅವ್ರಿಗೆ. ಸೊ ಅವಾಗ ಅಕ್ಕಮಾಂಬ ಅವರು ಆ ಒಂದು ಜಾಗಕ್ಕೆ ಬಂದು ನೋಡ್ತಾರೆ, ಹಸುಗಳು ಪಾಡಿಗೆ ಮೇಯ್ತಾ ಇರ್ತವೆ, ಪಕ್ಕದಲ್ಲಿ ವೀರ ಬ್ರಹ್ಮೇಂದ್ರ ಸ್ವಾಮಿಯವರು ಆ ಒಂದು ಗುಹೆ ಒಳಗಡೆ ಕಾಲಜ್ಞಾನವನ್ನ ಬರಿತಾ ಇರ್ತಾರೆ. ಸೊ ಅದನ್ನ ನೋಡ್ಬಿಟ್ಟು ಅಕ್ಕಮಾಂಬ ಅವರು ಆಶ್ಚರ್ಯ ಆಗೋಗ್ತಾರೆ. ಆ ಟೈಮಲ್ಲಿ ವೀರ ಬ್ರಹ್ಮೇಂದ್ರ ಸ್ವಾಮಿಯವರ ದಿವ್ಯ ಸ್ವರೂಪನ ಅಕ್ಕಮಾಂಬ ಅವರು ಕಾಣ್ತಾರೆ. ಸೊ ಈ ಒಂದು ಗುಹೆನಲ್ಲಿ ನಮಗೆ ವೀರ ಬ್ರಹ್ಮೇಂದ್ರ ಸ್ವಾಮಿಯವರು ಯಾವ ಒಂದು ಸ್ಥಳದಲ್ಲಿ ಅವರು ಕಾಲಜ್ಞಾನವನ್ನ ಬರಿತಿದ್ರು ಮತ್ತೆ ಕಾಲಜ್ಞಾನವನ್ನ ಬರಿಬೇಕಾದ್ರೆ ಅಕ್ಕಮಾಂಬ ಅವರು ಯಾವ ಒಂದು ದಿಕ್ಕಿನಿಂದ ಆ ವೀರ ಬ್ರಹ್ಮೇಂದ್ರ ಸ್ವಾಮಿಯವ್ರನ್ನ ನೋಡ್ತಾರೆ ಅಂತಕ್ಕಂಥ ಜಾಗದಲ್ಲಿ ಅವರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಮ್ಮ ಕೋಲಾರದಲ್ಲಿ ತಾತಯ್ಯನವ್ರು ಹೆಂಗೋ ಹಂಗೆ ಇಲ್ಲಿ ಆಂಧ್ರ ಪ್ರದೇಶದಲ್ಲಿ ರವ್ವಲ್ಕೊಂಡ ಅಂತಕ್ಕಂಥ ಜಾಗದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿ ಅಂತ ಹೇಳಿ ಕರೀತಾರೆ ಇವ್ರನ್ನ. ಸೊ ನಮ್ಮ ತಾತಯ್ಯನವ್ರನ್ನೂ ಕೂಡ ಭಾರತದ ನಾಸ್ಟ್ರಡಮಸ್ ಅಂತ ಹೇಳಿ ಕರೀತಾರೆ. ಸೊ ಹಂಗೆ ಇವ್ರನ್ನೂ ಕೂಡ ವೀರಬ್ರಹ್ಮೇಂದ್ರ ಸ್ವಾಮಿಯವ್ರನ್ನೂ ಕೂಡ ಭಾರತದ ನಾಸ್ಟ್ರಡಮಸ್ ಅಂತ ಹೇಳಿ ಕರೀತಾರೆ.
ಶ್ರೀ ಸ್ವಾಮಿವಾರು ಕ್ಲಾ ಕಾಲಜ್ಞಾನಮು ರಾಸಿನ ಸ್ಥಳಂ. ಓ, ಇಲ್ಲಿ ನೋಡಿ, ಇಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಕುತ್ಕೊಂಡು ಕಾಲಜ್ಞಾನವನ್ನ ಬರಿತಿದ್ರಂತೆ. ಅದು ಇಲ್ಲಿ ಅಕ್ಕಮಾಂಬ ಅವರ ವಿಗ್ರಹ ಇದೆ ನೋಡಿ. ಸೊ ಇವರ ಮೂರ್ತಿ ಇಲ್ಲಿದೆ. ಸೊ ಇಲ್ಲಿಂದ ಅಕ್ಕಮಾಂಬ ಅವರು ಅಲ್ಲಿ ಕಾಲಜ್ಞಾನವನ್ನ ಬರಿತಿರ್ತಕ್ಕಂಥ ವೀರಬ್ರಹ್ಮೇಂದ್ರ ಸ್ವಾಮಿಯವರನ್ನ ನೋಡ್ತಾರೆ. ಸೊ ನೋಡಿದಾಗ ಇಲ್ಲಿಂದನೇ ಕಾಣಿಸುತ್ತೆ ಕಾಲಜ್ಞಾನವನ್ನ ಬರಿತಿರೋದು, ಮತ್ತೆ ಅವರ ದಿವ್ಯ ಸ್ವರೂಪವನ್ನ ಅಕ್ಕಮಾಂಬ ಅವರು ಅಲ್ಲಿಂದ ನೋಡ್ತಾರೆ. ಸೊ ಅದಕ್ಕೆ ಅವರ ಒಂದು ಮೂರ್ತಿನ ಇಲ್ಲಿಟ್ಟಿದ್ದಾರೆ. ಬನ್ನಿ ಇನ್ನ ಎಕ್ಸ್ಪ್ಲೋರ್ ಮಾಡೋಣ ಈ ಗುಹೆನ. ಅಲ್ಲಿ ಸ್ವಯಂಭೂ ಗಣಪತಿ ಇದೆ ನೋಡಿ. ಇದು ಯಾಗಂಟಿಗೆ ಅಂತ ಹಾಕಿದ್ದಾರೆ ದಾರಿ. ಇಲ್ಲಿಂದ ಯಾಗಂಟಿಗೆ ಹೋಗುತ್ತಂತೆ ದಾರಿ, ಗುಹೆ ಸುರಂಗ ಮಾರ್ಗ. ಆಮೇಲೆ ಟೋಟಲ್ ಹದಿನಾಲ್ಕು ಪುಣ್ಯಕ್ಷೇತ್ರಕ್ಕೆ ದಾರಿ ಇದೆ ಅಂತ ಇಲ್ಲಿಂದ. ಇಲ್ಲಿಂದ ಮಹಾನಂದಿకి ದಾರಿ ಅಂತೆ. ಇಲ್ಲಿಂದ ಕೊಸರು, ಕೊಸರು ಅಂದ್ರೆ ಏನು ಅಂತ ನನಗೂ ಗೊತ್ತಿಲ್ಲ. ಇದು ಬೈಟಿಗೆ ಅಂದ್ರೆ ಈಚೆ ಹೋಗ್ತಾರೆ. ಇಲ್ಲಿಂದ ಕೊಸರು ಅಂತ ಇದೆ ಮೂರನೇದು. ಟೋಟಲ್ ಮೂರಾಯ್ತು. ಇಲ್ಲಿ ಬೇರೆ ಏನೇನೋ ಇದೆ. ಸ್ವಾಮಿಯವರು ಉಪಯೋಗಿಸಿದ ಕೊಲನು ನೋಡಿ. ಇಲ್ಲಿ ಶ್ರೀಶೈಲಕ್ಕೆ ದಾರಿ ಇದೆ ನೋಡಿ. ಇಲ್ಲಿ ಶ್ರೀಶೈಲಕ್ಕೆ ದಾರಿ ಇಲ್ಲಿದೆ. ಇದು ಸುರಂಗ ಮಾರ್ಗ. ಹೆಂಗೋಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಶ್ರೀಶೈಲಕ್ಕೆ ಒಂದ್ಸಲ ಸ್ವಲ್ಪ ದೂರ ಹೋಗಿ ಬರೋಣ. ನಿಜವಾಗ್ಲೂ ದಾರಿ ಇದೆಯಾ? ನನ್ನ ಪ್ರಕಾರ ಎಲ್ಲ ಮುಚ್ಚೋಗಿದೆ. ಇಲ್ಲ ಇದೆ ಗುರು, ಇಲ್ಲಿದೆ ದಾರಿ ಆ್ಯಕ್ಚುಲಿ. ಬಟ್ ಎಷ್ಟು ದೂರದವರೆಗೂ ಇದೆ ಗೊತ್ತಿಲ್ಲ, ಅಥವಾ ಇವಾಗ ಮುಚ್ಚೋಗಿರುತ್ತೇನೋ ಗೊತ್ತಿಲ್ಲ. ಟೋಟಲ್ಲು ಮೂರ ನಾಲ್ಕು ಆಯಿತು ಗುಹೆ. ಈ ಕಡೆ ಏನೂ ಇಲ್ಲ ನೋಡಿ. ಇದೆಲ್ಲ ಗುಹೆಗಳು ಒಂದೊಂದು ಒಂದೊಂದು ಕ್ಷೇತ್ರಕ್ಕೆ ಹೋಗುತ್ತಂತೆ. ಟೋಟಲು ಹದಿನಾಲ್ಕು ಕ್ಷೇತ್ರಕ್ಕೆ ಹೋಗುತ್ತೆ. ಚೆಕ್ ಮಾಡೋಣ ಅಂದರೆ ಸೊ ಇವಾಗ ಮೇಲೆ ಹೋಗೋಣ. ಎಕ್ಸಿಟ್ ಆಗ್ತಾ ಇದ್ದೀನಿ.